Hi friends, good morning. ಇವತ್ತು ಒಂದು ಒಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಕೃಷಿಕ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಂಗಾಗಿ ಒಂದು ಒಳ್ಳೆ ವಿಡಿಯೋ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ತೋಟಕ್ಕೆ ಬಂದಿದ್ದೀನಿ. ನೋಡಿ, ಬಾಳೆ ಗಿಡಗಳೆಲ್ಲ ಕಾಣಿಸ್ತಾ ಇದೆ. ನೋಡಿ, ಬಾಳೆ ಗಿಡಗಳು ಮತ್ತು ಹಲಸು ಎಲ್ಲ ಕಾಣಿಸ್ತಾ ಇದೆ. ಗುಂಪು ಬಾಳೆ ಮಾಡಬೇಕು ಅಂತೇಳ್ಬಿಟ್ಟು ಈ ಕಡೆ ಎಲ್ಲ ಹಾಕಿದ್ದೀನಿ. ಗೊನೆಗಳು ಆಲ್ರೆಡಿ ಬಂದಿದ್ದಾವೆ, ಇನ್ನೂ ಬರ್ತಾ ಇದ್ದಾವೆ. ಅದ್ರ ಬಗ್ಗೆನೇ ವಿಡಿಯೋ ಮಾಡೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಹಲಸಿನ ಮರ ಆಗಿಬಿಟ್ಟಿದೆ. ನಾನು ತೋಟಗಾರಿಕೆ ಇಲಾಖೆಯಿಂದ ಹಲಸಿನ ಮರಗಳು ಗಿಡಗಳು ಸುಮಾರು ಅಂದರೆ ಒಂದು ಮೂವತ್ತು ಗಿಡ ಹಾಕಿದ್ದೀನಿ ಫ್ರೆಂಡ್ಸ್. ಮೂವತ್ತು ಗಿಡ ತಂದಿದ್ದೆ, ಎಲ್ಲ ಅಂಟ್ಕೊಂಡಿದ್ದಾವೆ. ಇದಂತೂ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ನೋಡಿ, ಯಾವ ಥರ ಕಾಯಿ ಬಿಡುತ್ತೋ ಗೊತ್ತಿಲ್ಲ, ಗಿಡ ಮಾತ್ರ ಚೆನ್ನಾಗಿ ಬರ್ತಾಯಿದೆ. ನಾವು ಮೇಲಕ್ಕೆ ಹಬ್ಬಿಸ್ಬೇಕಾದ್ರೆ ಗಿಡನ ಕೆಳಗಡೆ ಕಟ್ ಮಾಡ್ಕೊಂಡು ಹೋಗಬೇಕು. ಬುಡನ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ರೆಂಬೆಗಳು ಆ ಕಡೆ ಈ ಕಡೆ ಇದು ಮಾಡ್ಕೊಂಡು ಹೋದರೆ ಬುಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಕಟ್ ಮಾಡಿ ಇದಕ್ಕೆ ಮೇಲಕ್ಕೆ ಚೆನ್ನಾಗಿ ಹೋಗಿದೆ, ಗುಂಪಾಗಿ ಬರುತ್ತೆ, ಕಾಯಿಗಳು ಚೆನ್ನಾಗಿ ಬಿಡುತ್ತೆ. ನೋಡಿ, ಮರ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಚೇಪೆಕಾಯಿ ಗಿಡ, ಮೊನ್ನೆ ತಾನೇ ಎಲ್ಲ ಕಿತ್ಕೊಂಡು ಖಾಲಿ ಆಗಿಬಿಟ್ಟಿದೆ, ಮತ್ತು ಕಾಯಿ ಶುರುವಾಗಿದೆ. ನೋಡಿ, ಚೇಪೆಕಾಯಿ ಗಿಡಗಳು ಸುಮಾರು ಹಾಕಿದ್ದೀವಿ. ಇದು ಸ್ವಲ್ಪ ದೊಡ್ಡದಿದೆ. ನೋಡಿ, ಇಲ್ಲಿ ಪುಟಾಣಿ ಇದೊಂದು ಚೇಪೆಕಾಯಿ ಗಿಡ. ಇದಕ್ಕೆಲ್ಲ ಹೂವು ಪಿಂದೆಗಳು ಎಲ್ಲ ಬಿಡ್ತಾ ಇದ್ದಾವೆ. ನೋಡಿ, ಹೂವು ನೋಡಿ ಚೆನ್ನಾಗಿ ಬರ್ತಾ ಇದ್ದಾವೆ. ಇಲ್ಲೆಲ್ಲ ಸೋರೆಕಾಯಿ ಬೀಜ ಹಾಕಿದ್ದೀನಿ. ಇದಕ್ಕೆ ಚಪ್ರ ಹಾಕಬೇಕು, ಇಲ್ಲಾಂದರೆ ಕಡ್ಡಿಗಳನ್ನ ಹಂಗೆ ಸ್ವಲ್ಪ ಸ್ವಲ್ಪ ನಾಟಿ ಮಾಡಿ ಉಣ್ಬಿಟ್ಟು ಕಡ್ಡಿಗಳು ಇಡೋಣ ಅಂತೇಳ್ಬಿಟ್ಟು ಇಲ್ಲಿ ಸೋರೆಕಾಯಿ ಬೀಜ ಹಾಕಿದ್ದೀನಿ. ಚೆನ್ನಾಗಿ ಬರ್ತಾ ಇದ್ದಾವೆ. ಇಲ್ಲಿ ಕುಂಬಳಕಾಯಿ ಗಿಡ ಹಾಕಿದ್ದೀನಿ. ಬಳ್ಳಿ ಹಬ್ಕೊಂಡಿದೆ, ಇನ್ನೂ ಕಾಯಿ ಬಿಟ್ಟಿಲ್ಲ ಫ್ರೆಂಡ್ಸ್. ಚೆನ್ನಾಗಿ ಬರ್ತಾಯಿದೆ. ಒಂದೇ ಒಂದು ಹೂವು ಬಿಟ್ಟಿದೆ. ನೋಡಿ, ಎಷ್ಟೊಂದು ಚೆನ್ನಾಗಿದೆಯಾ ಅಂದರೆ ಈ ಕಡೆ ಈ ಕಡೆ ಎಲ್ಲ ಹಬ್ಕೊಂಡು ಹೋಗಿದೆ. ಹುಳುಗಳು ಜಾಸ್ತಿ ಇದ್ದಾವೆ ತೋಟದಲ್ಲಿ. ಅದಕ್ಕೆ ನಾವು ಔಷಧಿ ಏನು ಹೊಡೆಯೋದಿಲ್ಲ, ಹಾಗೆ ಕಂಟ್ರೋಲ್ ಮಾಡಬೇಕು. ಬೂದಿ ಮತ್ತು ಮಜ್ಜಿಗೆ ಎಲ್ಲ ಚೆಲ್ಲಿ ಸ್ವಲ್ಪ ಹುಳುಗಳನ್ನ ಕಂಟ್ರೋಲ್ ಮಾಡಿಸ್ಬೇಕು ಫ್ರೆಂಡ್ಸ್. ಈ ಕಡೆ ಎಲ್ಲ ಗುಂಪು ಬಾಳೆ ಮಾಡೋದಕ್ಕೆ ಸುಮಾರೊಂದು ಹದಿನೈದು ಗಿಡ ಇಟ್ಟಿದ್ದೀನಿ. ಆಲ್ರೆಡಿ ಸೈಡಲ್ಲೆಲ್ಲ ಬಂದುಬಿಟ್ಟಿದ್ದಾವೆ, ಇನ್ನೂ ಗೊನೆ ಸ್ಟಾರ್ಟ್ ಆಗಿಲ್ಲ. ನೋಡಿ ಫ್ರೆಂಡ್ಸ್, ಉದ್ದಕ್ಕೂ ಇಟ್ಟಿದ್ದೀನಿ ಕಾಂಪೌಂಡ್ ಪಕ್ಕದಲ್ಲಿ, ಚೆನ್ನಾಗಿ ಬರ್ತಾ ಇದ್ದಾವೆ. ಈ ಸೈಡ್ಗೆ ಉದ್ದಕ್ಕೂ ಇಟ್ಟಿದ್ದೀನಿ, ಆಲ್ರೆಡಿ ಗೊನೆಗಳು ಸ್ಟಾರ್ಟ್ ಆಗಿದ್ದಾವೆ. ಈ ಕಡೆ ಚೆನ್ನಾಗಿ ಬರ್ತಾ ಇದ್ದಾವೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಗೊಬ್ಬರ ಹಾಕ್ಸಿದ್ದೀನಿ, ತಿಪ್ಪೆ ಗೊಬ್ಬರ. ಹಾಗಾಗಿ ಚೆನ್ನಾಗಿ ಬರ್ತಾಯಿದೆ. ಮಳೆ ಬೇರೆ ಬಂದುಬಿಟ್ಟಿದೆಯಲ್ಲ, ಇನ್ನೇನು ಒಂದು ಹದಿನೈದು ದಿವಸ ಇದಕ್ಕೇನು ನೀರು ಅವಶ್ಯಕತೆ ಇಲ್ಲ, ಚೆನ್ನಾಗಿ ಬರ್ತಾಯಿದೆ. ನೋಡಿ ಫ್ರೆಂಡ್ಸ್, ಇದು ಮೋದಕದ ಗಿಡ. ಇದು ಮರ ಥರ ಆಗಿತ್ತು, ಅದು ರೆಂಬೆ ಸೊಟ್ಟಕ್ಕೆ ಹೋಗ್ಬಿಟ್ಟಿತ್ತು, ಈ ಹಲಸಿನ ಮರದ ಮೇಲೆ ಹೋಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ನಾವು ಯಾವುದೇ ಗಿಡನ ಕಟ್ ಮಾಡಿ ರೆಂಬೆಗಳನ್ನ ಸ್ಟ್ರೈಟಾಗಿ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಬುಡ ಸ್ವಲ್ಪ ಕಟ್ ಮಾಡಿದ್ದು ಎಷ್ಟೊಂದು ಬಂದಿದ್ದಾವೆ ಅಂದರೆ ನೋಡಿ. ಇದನ್ನ ಮೇಲಕ್ಕೆ ಬಿಟ್ಟರೆ ಚೆನ್ನಾಗಿ ಬರುತ್ತೆ. ಎಲೆನೂ ತುಂಬ ಚೆನ್ನಾಗಿ ಬರ್ತಾಯಿದೆ, ಅಗಲಗಲವಾಗಿ ಬರ್ತಾಯಿದೆ. ಮೋದಕದ ಎಲೆ, ಊಟದ ಎಲೆ ಹೊಲಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದೊಂದು ಎಲೆ ಎಷ್ಟೆಷ್ಟು ಅಗಲ. ಈ ಎಲೆಯಲ್ಲಿ ಟಿಫನ್ನೇ ಮಾಡ್ಬೋದು, ಅಷ್ಟು ಅಗಲ ಇದೆ. ತುಂಬ ಔಷಧಿ ಗಿಡನೂ ಹೌದು. ಇದನ್ನು ಚೆನ್ನಾಗಿ ಬೆಳೆಸ್ಬೇಕು ಅಂತೇಳ್ಬಿಟ್ಟು ಒಂದೇ ಒಂದು ತಂದಿದ್ದೀನಿ. ಇನ್ನೂ ಒಂದೆರಡು ಮೂರು ತಂದು ನಾಟಿ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸಿದ್ದು ಹಲ್ಸು ಗಿಡ. ಇದು ಸ್ವಲ್ಪ ಮೇಲಕ್ಕೆ ಹೋಗ್ಬಿಟ್ಟಿದೆ, ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದೆಲ್ಲ ಕಟ್ಟಿಂಗ್ ಮಾಡಿ ಮೇಲಕ್ಕೆ ಬಿಟ್ಟಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ ಸಿದ್ದು ಹಲಸು. ಇದು ಸಿದ್ದು ಹಲಸು ಒಂದು ಐದಾರು ಗಿಡ ಹಾಕಿದ್ದೀನಿ. ಇದೆಲ್ಲ ಅರಿಶಿನ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದ್ದಾವೆ. ಅದು ಟೈಮ್ ನೋಡಿಕೊಂಡು ಅಗಿಬೇಕು. ಫೆಬ್ರವರಿ ಮಾರ್ಚಲ್ಲಿ ಏನೋ ಅಗಿಯೋದು ಅನಿಸುತ್ತೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಬಲ್ತಿದ್ದಾವೆ. ಒಂದು ಕಡೆ ಒಣಗೋಗ್ತಾಯಿದೆ, ಒಂದು ಕಡೆ ಚೆನ್ನಾಗಿದ್ದಾವೆ. ನೋಡಿಕೊಂಡು ಚೆನ್ನಾಗಿ ಗಡ್ಡೆ ಬಲ್ತಿದ್ದರೆ ತೆಗಿಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಭತ್ತ ಚೆಲ್ಲಿದ್ದೆ, ಚೆನ್ನಾಗಿ ಬರ್ತಾಯಿದೆ. ಖುಷಿಗೋಸ್ಕರ ನಾನು ಭತ್ತ ಚೆಲ್ಲಿದ್ದು, ಯಾವ ಥರ ಬೆಳಿಬೋದು ಅಂತೇಳ್ಬಿಟ್ಟು ಒಂದು ನಾಲ್ಕು ಪಟ ಮಾಡಿ ಭತ್ತ ಚೆಲ್ಲಿದ್ದೆ, ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.